ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೈಸೂರು ಪ್ರವಾಸಕ್ಕೆ ಬಂದ ದಿನವೇ ಲೋಕಾಯುಕ್ತ ಕಹಿ ಸುದ್ದಿಯನ್ನು ಕೊಟ್ಟಿದೆ ಸಿಎಂಎಲ್ ಲೋಕಾಯುಕ್ತ ಪೊಲೀಸರು ಎಫ್ಐಆರ್ ಅನ್ನು ಹಾಕಿದ್ದಾರೆ ಹದಿನಾಲ್ಕು ಸೈಟ್ ಪಡೆದ ಕೇಸ್ಗೆ ಒಟ್ಟು ಹದಿನೇಳು ಎಫ್ಐಆರ್ ನಲ್ಲಿ ಉಲ್ಲೇಖಿಸಿದ್ದಾರೆ ಎಫ್ಐಆರ್ ಆಗ್ತಿದ್ದಂತೆ ಜಾಮೀನು ಪಡೆಯುವ ಹೋರಾಟನೂ ಶುರುವಾಗಿದೆ ಮೊದಲು ನಲ್ಲಿ ಏನೇನಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ ಕಳಂಕರಹಿತ ನಾಯಕನಿಗೆ ಕಪ್ಪು ಚುಕ್ಕೆಯಾದ ಮುಡಾ ಮುಡಾ ಕೇಸಲ್ಲಿ ಎಫ್ಐಆರ್ ಸಿದ್ದರಾಮಯ್ಯ ಆರೋಪಿ ನಂಬರ್ ಒನ್ ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಏಳು ನಿಮಿಷಕ್ಕೆ ಜನಪ್ರತಿನಿಧಿಗಳ ಕೋರ್ಟ್ ಮುಡಾ ಕೇಸ್ನಲ್ಲಿ ಎಫ್ಐಆರ್ ಮಾಡಿ ತನಿಖೆ ನಡೆಸಿ ಅಂತ ಮೈಸೂರು ಲೋಕಾಯುಕ್ತರಿಗೆ ಸೂಚಿಸಿತ್ತು ಸತತ ಎರಡು ದಿನಗಳ ಬಳಿಕ ಬರೋಬ್ಬರಿ ಐವತ್ತೆರಡು ಗಂಟೆ ಕಳೆದ ಮೇಲೆ ಮುಖ್ಯಮಂತ್ರಿ ಮೇಲೆ ಎಫ್ಐಆರ್ ಆಗಿದೆ ಮುಖ್ಯಮಂತ್ರಿ ಮೇಲೆ ಹೇಗೆ ಎಫ್ಐಆರ್ ಆಗಬೇಕು ಅಂತ ಕೋರ್ಟ್ ಆದೇಶ ಮಾಡಿತ್ತೋ ಅದನ್ನೆಲ್ಲ ಲೋಕಾಯುಕ್ತ ಎಡಿಜಿಪಿ ಮನೀಶ್ ಖರ್ಬಿಕರ್ ಕೂಲಂಕುಷವಾಗಿ ಪರಿಶೀಲಿಸಿದ್ರು ಕಾನೂನು ಪಂಡಿತರಿಂದ ಸಲಹೆ ಪಡೆದ್ರು ಮೈಸೂರು ಲೋಕಾಯುಕ್ತ ಎಸ್ಪಿ ಉದೇಶ್ಗೆ ಸೂಚನೆ ಕೊಟ್ಟರು ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಮುಖ್ಯಮಂತ್ರಿ ಮೇಲೆ ಎಫ್ಐಆರ್ ಆಗಿದೆ ಯವನ್ ಶ್ರೀ ಸಿದ್ದರಾಮಯ್ಯ ಕರ್ನಾಟಕ ಮುಖ್ಯಮಂತ್ರಿ ವಯಸ್ಸು ಎಪ್ಪತ್ತೈದು ವರ್ಷ ಸಿದ್ದರಾಮೇಗೌಡ ಪುತ್ರ ಕೃಷ್ಣಾ ನಿವಾಸ ರೇಸ್ಕೋರ್ಸ್ ರಸ್ತೆ ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಐದು ಒಂದು ಎ ಟು ಪಾರ್ವತಿ ಬಿಎಂ ವಯಸ್ಸು ಅರವತ್ತೈದು ವರ್ಷ ಸಿದ್ದರಾಮಯ್ಯ ಪತ್ನಿ ಇನ್ನೂರ ಆರು ಹದಿನಾರನೇ ಕ್ರಾಸ್ ಎಂಸಿ ಲೇಔಟ್ ವಿಜಯನಗರ ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ ಎ ತ್ರೀ ಮಲ್ಲಿಕಾರ್ಜುನ್ ಸ್ವಾಮಿ ವಯಸ್ಸು ಅರವತ್ತೆಂಟು ವರ್ಷ ಸಾವಿರದ ಇನ್ನೂರ ನಲವತ್ತೈದು ಮೂರನೇ ಮುಖ್ಯ ರಸ್ತೆ ಕಾಂತರಾಜರಸ್ ರಸ್ತೆ ಮೈಸೂರು ಐದು ಏಳು ಸೊನ್ನೆ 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 ಒಂಬತ್ತು ಎ ಫೋರ್ ದೇವರಾಜು ಜೆ ವಯಸ್ಸು ಎಪ್ಪತ್ತು ವರ್ಷ ಹ್ಯಾಶ್ ನೂರ ಹದಿನೇಳು ಒಂದನೇ ಮುಖ್ಯರಸ್ತೆ ಹತ್ತನೇ ಕ್ರಾಸ್ ಕೆಎಸ್ ಟೌನ್ ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಆರು ಸೊನ್ನೆ ಇದು ಮೈಸೂರು ಲೋಕಾಯುಕ್ತ ಪೊಲೀಸರು ದಾಖಲಿಸಿರುವ ಎಫ್ಐಆರ್ನ ಪ್ರಮುಖಾಂಶ ಇದರ ಜೊತೆಗೆ ಲೋಕಾಯುಕ್ತ ಪೊಲೀಸರು ಸಿಆರ್ಪಿಸಿ ಸೆಕ್ಷನ್ಗಳನ್ನು ಉಲ್ಲೇಖ ಮಾಡಿದ್ದಾರೆ ಭಾರತೀಯ ದಂಡ ಸಂಹಿತೆ ಅಂದರೆ ಐಪಿಸಿ ಸೆಕ್ಷನ್ ನೂರ ಇಪ್ಪತ್ತು ಬಿ ಕ್ರಿಮಿನಲ್ ಪಿತೂರಿ ನೂರ ಅರವತ್ತಾರರಡಿ ಕಾನೂನು ಉಲ್ಲಂಘನೆ ನಾಲ್ನೂರ ಮೂರರಡಿ ಆಸ್ತಿ ದುರುಪಯೋಗ ನಾಲ್ನೂರ ಆರರಡಿ ಅಪರಾಧಿಕ ವಿಶ್ವಾಸ ದ್ರೋಹ ನಾಲ್ನೂರ ಇಪ್ಪತ್ತರಡಿ ಕ್ರಿಮಿನಲ್ ವಂಚನೆ ನಾಲ್ನೂರ ಇಪ್ಪತ್ತಾರರಡಿ ಕಿಡಿಗೇಡಿತನ ನಾಲ್ನೂರ ಅರವತ್ತೈದರಡಿ ನಕಲಿ ದಾಖಲೆ ಸೃಷ್ಟಿ ನಾಲ್ನೂರ ಅರವತ್ತೆಂಟರಡಿ ವಂಚನೆ ಉದ್ದೇಶದಿಂದ ದಾಖಲೆ ಸೃಷ್ಟಿ ಮುನ್ನೂರ ನಲವತ್ತು ಅಕ್ರಮ ಎಸಗಲು ಒತ್ತಡ ಹೇರಿಕೆ ಮುನ್ನೂರ ಐವತ್ತೊಂದು ಭಯ ಸೃಷ್ಟಿಸಲು ಬೆದರಿಕೆ ಸೆಕ್ಷನ್ಗಳನ್ನು ಹಾಕಿದ್ದಾರೆ ಎಫ್ಐಆರ್ನಲ್ಲಿ ಎರಡನೇ ಸಾಲಲ್ಲಿ ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರಡಿ ಎರಡು ಸೆಕ್ಷನ್ಗಳನ್ನು ಲೋಕಾಯುಕ್ತ ಪೊಲೀಸರು ಹಾಕಿದ್ದಾರೆ ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಸೆಕ್ಷನ್ ಒಂಬತ್ತರಡಿ ಲಂಚ ಸ್ವೀಕಾರ ಅಥವಾ ಲಂಚ ನೀಡಲು ಶಿಕ್ಷೆ ವೈಯಕ್ತಿಕ ಪ್ರಭಾವ ಬೀರುವುದು ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಸೆಕ್ಷನ್ ಹದಿಮೂರರಡಿ ಸರ್ಕಾರಿ ಸೇವೆಯಲ್ಲಿದ್ದು ತಪ್ಪು ಎಸಗಿದ ಅಪರಾಧದಡಿ ಎಫ್ಐಆರ್ ಆಗಿದೆ ಇನ್ನು ಸಿದ್ದರಾಮಯ್ಯ ಪ್ರಕರಣದಲ್ಲಿ ಬೇನಾಮಿ ಆಸ್ತಿ ವಹಿವಾಟು ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟನ್ನು ಲೋಕಾಯುಕ್ತರು ಉಲ್ಲೇಖಿಸಿದ್ದಾರೆ ಬೇನಾಮಿ ಆಸ್ತಿ ವಹಿವಾಟು ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಕಲಂ ಮೂರರ ಪ್ರಕಾರ ಬೇನಾಮಿ ವ್ಯವಹಾರದಲ್ಲಿ ಪ್ರವೇಶಿಸಿದ ಅಪರಾಧ ಹಾಗೆ ಬೇನಾಮಿ ಆಸ್ತಿ ವಹಿವಾಟು ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಐವತ್ ಮೂರನೇ ಕಲಂನಡಿ ಬೇನಾಮಿ ವ್ಯವಹಾರಕ್ಕೆ ವಿಧಿಸಬಹುದಾದ ದಂಡ ಶಿಕ್ಷೆ ಪ್ರಮಾಣ ಎಷ್ಟು ಅಂತ ಹಾಗೆ ಕಲಂ ಐವತ್ನಾಲ್ಕರಡಿ ಒತ್ತಿದ್ದು ಯಾವುದೇ ಪ್ರಾಧಿಕಾರಕ್ಕಾಗಲಿ ಸುಳ್ಳು ದಾಖಲೆ ಸಲ್ಲಿಸಿದ ಅಪರಾಧದಡಿ ಪ್ರಕರಣ ದಾಖಲಿಸಿದ್ದಾರೆ ಇಷ್ಟಕ್ಕೆ ಮುಡಾ ಎಫ್ಐಆರ್ ಮುಗಿದಿಲ್ಲ ಕರ್ನಾಟಕ ಬಳಕೆ ನಿಷೇಧ ಕಾಯ್ದೆ ಎರಡು ಸಾವಿರದ ಹನ್ನೊಂದರಲ್ಲೂ ಕೇಸ್ ಹಾಕಿದ್ದಾರೆ ಕರ್ನಾಟಕ ಭೂಮಿಕಬಳಿಕೆ ನಿಷೇಧ ಕಾಯ್ದೆ ಎರಡು ಸಾವಿರದ ಹನ್ನೊಂದು ಸೆಕ್ಷನ್ ಮೂರರಡಿ ಕಾನೂನುಬಾಹಿರ ಭೂಕಬಳಿಕೆ ಅಪರಾಧ ಹಾಗೂ ಸೆಕ್ಷನ್ ನಾಲ್ಕರಡಿ ಭೂಕಬಳಿಕೆ ಮಾಡಿದ್ದು ಮಾಡಲು ಸಹಕರಿಸಿದ ಅಪರಾಧದಡಿ ಎಫ್ಐಆರ್ ಆಗಿದೆ ಸಿದ್ದರಾಮಯ್ಯ ಮೇಲೆ ಎಫ್ಐಆರ್ ತನಿಖೆ ಹೇಗಿರುತ್ತೆ ಸಿದ್ದರಾಮಯ್ಯ ವಿರುದ್ಧ ಮೈಸೂರು ಲೋಕಾಯುಕ್ತ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ ಎಫ್ಐಆರ್ ಹಾಕಿರೋದು ಸ್ನೇಹಮಯಿ ಕೃಷ್ಣ ಕೊಟ್ಟ ದೂರಿನ ಮೇರೆಗೆ ಈಗ ಎಫ್ಐಆರ್ ಆಧಾರದ ಮೇಲೆ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನು ಶುರು ಮಾಡ್ತಾರೆ ದೂರುದಾರ ಸ್ನೇಹಮಯಿ ಕೃಷ್ಣಾಗೆ ಮೊದಲು ನೋಟಿಸ್ ಕೊಡಬಹುದು ದಾಖಲೆ ಸಮೇತ ವಿವರಣೆ ನೀಡಲು ನೋಟಿಸ್ ಜಾರಿ ಮಾಡ್ತಾರೆ ದೂರುದಾರ ಕೃಷ್ಣ ಕೊಟ್ಟ ದಾಖಲೆಗಳು ಕೋರ್ಟ್ಗೆ ಸಲ್ಲಿಸಿದ್ದ ದಾಖಲೆಗಳನ್ನು ತಾಳೆ ಮಾಡ್ತಾರೆ ಎಲ್ಲಾ ಸರಿ ಇದ್ರೆ ಮೂಡಾ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ವಿಚಾರಣೆಗೆ ಕರೆಸ್ತಾರೆ ಮೂಡಾ ಅಧ್ಯಕ್ಷ ಆಯುಕ್ತರನ್ನು ಕರೆಸಿ ಸಮಗ್ರ ತನಿಖೆ ಮಾಡುತ್ತಾರೆ ಆಮೇಲೆ ಹಗರಣದಲ್ಲಿ ಸಿದ್ದರಾಮಯ್ಯ ಪಾತ್ರ ಏನು ಅಂತ ತನಿಖೆ ನಡೆಯುತ್ತೆ ಸಿಎಂ ಪತ್ನಿ ಬಾಮೈದಾ ಭೂಮಾಲಿಕನ ಪಾತ್ರ ಏನಂತ ಮಾಹಿತಿ ಕಲೆ ಹಾಕ್ತಾರೆ ಆಮೇಲೆ ಆರೋಪಿಗಳಿಗೆ ವಿಚಾರಣೆಗೆ ಬರಲು ಹಂತ ಹಂತವಾಗಿ ನೋಟಿಸ್ ಕೊಡುತ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ವಿಚಾರಣೆಗೆ ಬರಲು ನೋಟಿಸ್ ನೀಡುತ್ತಾರೆ ಸಿಎಂ ಪತ್ನಿ ಪಾರ್ವತಿ ಅವರಿಗೂ ವಿಚಾರಣೆಗೆ ನೋಟಿಸ್ ನೀಡುತ್ತಾರೆ ಸಿಎಂ ಬಾಮೈದ ಮಲ್ಲಿಕಾರ್ಜುನಗೆ ನೋಟಿಸ್ ಜಾರಿ ಮಾಡುತ್ತಾರೆ ಡಿನೋಟಿಫೈಗೆ ಅರ್ಜಿ ಹಾಕಿದ್ದ ದೇವರಾಜುರನ್ನೂ ಕರೆಸಿ ವಿಚಾರಣೆ ಮಾಡುತ್ತಾರೆ ಆರೋಪಿಗಳಿಂದ ಸೂಕ್ತ ಉತ್ತರ ಸಿಗದಿದ್ರೆ ಆರೋಪಿಗಳ ಬಂಧನ ಮಾಡೋ ಸಾಧ್ಯತೆಯನ್ನೂ ತಳ್ಳಿ ಹಾಕೋ ಹಾಗಿಲ್ಲ ಲೋಕಾಯುಕ್ತ ಪೊಲೀಸರು ಎಫ್ಐಆರ್ ಹಾಕೋ ಮೊದಲೇ ಸಿದ್ದರಾಮಯ್ಯ ಕಾನೂನು ಹೋರಾಟಕ್ಕೆ ರೆಡಿಯಾಗಿದ್ದಾರೆ ನಾನು ತಪ್ಪು ಮಾಡಿಲ್ಲ ಅಂತಿರೋ ಸಿದ್ದರಾಮಯ್ಯ ಸುಪ್ರೀಂ ಕೋರ್ಟ್ಗೆ ಹೋಗುವುದಕ್ಕೂ ಸಿದ್ಧತೆ ನಡೆಸಿದ್ದಾರೆ ಜಾಮೀನು ಸಲ್ಲಿಸಲು ಕಾನೂನು ತಜ್ಞರ ಜೊತೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಮಾತುಕತೆ ನಡೆಸಿದ್ದಾರೆ ಹೈಕೋರ್ಟ್ ದ್ವಿಸದಸ್ಯ ಪೀಠಕ್ಕೆ ಮೊದಲು ಬೇಲ್ ಅರ್ಜಿ ಹಾಕುವ ಸಾಧ್ಯತೆಗಳು ದಟ್ಟವಾಗಿವೆ ಜೊತೆಗೆ ಸುಪ್ರೀಂ ಕೋರ್ಟ್ಗೂ ಬೇಲ್ ಅರ್ಜಿ ಸಲ್ಲಿಸಲು ನಿರ್ಧಾರ ಮಾಡಿದ್ದಾರೆ ಇದೇ ವಿಷಯವಾಗಿ ದೆಹಲಿಯಲ್ಲಿ ಖ್ಯಾತ ವಕೀಲರ ಜೊತೆ ಫೋನ್ನಲ್ಲಿ ಸಿದ್ದರಾಮಯ್ಯ ಚರ್ಚೆ ಕೂಡ ಮಾಡಿದ್ದಾರಂತೆ ಸಿಎಂ ಪರವಾಗಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಎಸ್ ಪೊನ್ನಣ್ಣ ದೆಹಲಿಗೂ ಹೋಗಿದ್ದಾರೆ ಸಿದ್ದರಾಮಯ್ಯ ಮೈಸೂರಿಗೆ ಬಂದಿದ್ದು ಎರಡು ದಿನ ಮೈಸೂರಲ್ಲೇ ವಾಸ್ತವ್ಯ ಹೂಡಿದ್ದಾರೆ ಸಿಎಂ ಮೈಸೂರಿಗೆ ಬಂದ ಬೆನ್ನಲ್ಲೇ ಎಫ್ಐಆರ್ ಆಗಿದೆ ಈಗ ತನಿಖೆ ಶುರುವಾಗಿದೆ ಮೂರು ತಿಂಗಳ ಒಳಗೆ ಅಂದರೆ ಡಿಸೆಂಬರ್ ಇಪ್ಪತ್ನಾಲ್ಕರೊಳಗೆ ಲೋಕಾಯುಕ್ತ ಇಲಾಖೆ ಕೋರ್ಟ್ಗೆ ಹಗರಣದ ವರದಿ ಸಲ್ಲಿಸಬೇಕು ಹೀಗಾಗಿ ತನಿಖೆ ಬೇಗ ಬೇಗ ಆಗೋದಂತೂ ಸತ್ಯ ಆದರೆ ಮುಖ್ಯಮಂತ್ರಿ ಪಾತ್ರ ಏನು ಅನ್ನೋದು ಅಲ್ಲಿವರೆಗೂ ನಿಗೂಢ ಮೈಸೂರಿನಿಂದ ಆನಂದ್ ಜೊತೆ ಸುನಿಲ್ ನ್ಯೂಸ್ ಏಟೀನ್ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟೀನ್ ಕನ್ನಡ ಈಗ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ